ನಿಮ್ಮ ಡೆಡ್ಲೈನೇ ಡೆಡ್ ಆಗೋಯ್ತಲ್ಲ. ನೀವು ಡೆಡ್ಲೈನ್ ಕೊಟ್ಟಿದ್ರಿ, ಅಕ್ಟೋಬರ್ ತಿಂಗಳ ಒಳಗೆ ಎಲ್ಲ ಪಾಟ್ಹೋಲನ್ನು ಮುಚ್ಚಬೇಕು. ಯಾಕೆ ಮುಚ್ಚಿಲ್ಲ? ಈ ಬಗ್ಗೆ ಮಾತಾಡಿ. ರೈತರ ಆತ್ಮಹತ್ಯೆಯಲ್ಲಿ ನಂಬರ್ 2 ಕರ್ನಾಟಕ ದೇಶದಲ್ಲಿ. ರೈತರ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಿದ್ದಾರೆ? ಅವರ ಸಂಕಷ್ಟಕ್ಕೆ ಪರಿಹಾರ ನಿಮ್ಮ ಸರ್ಕಾರದಲ್ಲಿ ಇಲ್ವಾ? ಗಾಂಜಾ, ಮಟ್ಕ ಅದರ ರಾಜಧಾನಿಯಾಗಿ ಬದಲಾಗ್ತಾ ಇದೆ ಕರ್ನಾಟಕ. ಎಲ್ಲ ಕಡೆನೂ ಗಾಂಜಾ ಸಿಗುತ್ತೆ, ಎಲ್ಲ ಕಡೆ ಗಾಂಜಾ, ಮಟ್ಕ ಹಾವಳಿ. ಮಟ್ಕ ಮತ್ತು ಗಾಂಜಾಕ್ಕೆ ರಾಜಾಶ್ರಯ ಸಿಗ್ತಾ ಇದೆ ಅನ್ನುವಂಥ ಅನುಮಾನ ನಮಗಿದೆ. ರಾಜಾಶ್ರಯ ಇಲ್ಲದೆ ಇದ್ರೆ ಈ ಪ್ರಮಾಣದಲ್ಲಿ ಮಟ್ಕ, ಈ ಪ್ರಮಾಣದಲ್ಲಿ ಗಾಂಜಾ ಬರ್ತಿರ್ಲಿಲ್ಲ. ಥರ್ಡ್ಸ್ ಹಾವಳಿ ಹಲವು ವರ್ಷಗಳಿಂದ ಇರಲಿಲ್ಲ. ಸೆಕೆಂಡ್ಸ್ ಅಲ್ಲ, ಸೆಕೆಂಡ್ಸ್ ಅಂದ್ರೆ ತೆರಿಗೆ ವಂಚನೆ ಮಾಡೋದು, ಥರ್ಡ್ಸ್ ಅಂದ್ರೆ ಲೋಕಲ್ ಮ್ಯಾನುಫ್ಯಾಕ್ಚರ್ ಲಿಕ್ಕರ್. ಥರ್ಡ್ಸ್ ಹಾವಳಿ ಹೆಚ್ಚಾಗಿದೆ. ಇದಕ್ಕೆ ರಾಜಾಶ್ರಯ ಇಲ್ಲದೆ ಇದ್ರೆ ಥರ್ಡ್ಸ್ ಹೆಂಗ್ ಬರ್ಲಿಕ್ಕೆ ಸಾಧ್ಯ? ಥರ್ಡ್ಸ್ ಹಾವಳಿ.